ಕ್ರಿಕೆಟ್ ದುನಿಯಾದ ಸಾಮ್ರಾಟ run machine Virat Kohli test ಕ್ರಿಕೆಟ್ಗೆ ವಿದಾಯ ಹೇಳಿ ಒಂದು ತಿಂಗಳು ಕಳೆದಿದೆ. ಆದರೆ ಈಗಲೂ ಕೊಹ್ಲಿ ಇದ್ದಕ್ಕಿದ್ದಂತೆ ತನ್ನಿಷ್ಟದ ಫಾರ್ಮ್ಯಾಟ್ಗೆ ಗುಡ್ ಬೈ ಹೇಳಿದ್ದೇಕೆ? ಇದರ ಹಿಂದಿನ ಅಸಲಿ ಕಾರಣವೇನು ಅನ್ನುವ ಚರ್ಚೆ ನಡೆಯುತ್ತಲೇ ಇದೆ. ಮೂವತ್ತ ಆರು ವರ್ಷದ ಹರೆಯದಲ್ಲೂ ಫಿಟ್ ಆ್ಯಂಡ್ ಫೈನ್ ಆಗಿರುವ ಕೊಹ್ಲಿ ಇಷ್ಟು ಬೇಗ ವೈಟ್ ಜೆರ್ಸಿ ಕಳಚಲು ನಿರ್ಧರಿಸಿದ್ದೇಕೆ? ಸ್ವ ಇಚ್ಛೆಯಿಂದ ನಿವೃತ್ತಿ ನಿರ್ಧಾರ ತೆಗೆದುಕೊಂಡ್ರಾ? ಬಿಸಿಸಿಐನ ಒತ್ತಡಕ್ಕೆ ಮಣಿದ್ರಾ? ಹೀಗೆ ಹಲವು ಪ್ರಶ್ನೆಗಳು ಅಭಿಮಾನಿಗಳನ್ನ ಕಾಡ್ತಿದೆ. ಆದ್ರೀಗ ಟೀಂ ಇಂಡಿಯಾ ಮಾಜಿ ಕೋಚ್ ರವಿ ಶಾಸ್ತ್ರಿ ಆಡಿರುವ ಮಾತುಗಳಿಂದ ಮತ್ತಷ್ಟು ಪ್ರಶ್ನೆಗಳು ಹುಟ್ಟಿಕೊಂಡಿದೆ. ಸಂದರ್ಶನವೊಂದರಲ್ಲಿ ರವಿ ಶಾಸ್ತ್ರಿ ಕೊಹ್ಲಿಯ ಟೆಸ್ಟ್ ರಿಟೈರ್ಮೆಂಟ್ ಕುರಿತು ಮಾತನಾಡಿದ್ದಾರೆ. ಕೊಹ್ಲಿ ಟೆಸ್ಟ್ ನಿವೃತ್ತಿ ಘೋಷಿಸಿದ್ದು ನಿಜಕ್ಕೂ ದುಃಖ ತರಿಸಿತ್ತು. ಬಿಸಿಸಿಐ ಮನಸ್ಸು ಮಾಡಿದ್ರೆ ಕೊಹ್ಲಿ ರಿಟೈರ್ ಆಗದಂತೆ ತಡೆಯಬಹುದಿತ್ತು. ಆದರೆ ಬಿಸಿಸಿಐ ತಪ್ಪು ಮಾಡಿತು. ಯಾವುದೇ ಆಟಗಾರ ರಿಟೈರ್ ಆದಾಗಲೇ ಅವರ ಬೆಲೆ ಏನು ಅಂತ ಗೊತ್ತಾಗೋದು. ನಾನೇನಾದರೂ ಕೋಚ್ ಆಗಿದ್ದಿದ್ರೆ ಕೊಹ್ಲಿಯನ್ನ ಮನವೊಲಿಸಿ ಟೆಸ್ಟ್ ಕ್ರಿಕೆಟ್ನಿಂದ ರಿಟೈರ್ ಆಗದಂತೆ ನೋಡ್ಕೊಳ್ತಾ ಇದ್ದೆ. ಅಲ್ಲದೆ ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಸರಣಿ ನಂತರ ನಾನು ಕೊಹ್ಲಿಗೆ ತಂಡದ ನಾಯಕನ ಪಟ್ಟ ಕಟ್ಟುತ್ತಿದ್ದೆ ಅಂತ ರವಿ ಶಾಸ್ತ್ರಿ ಹೇಳಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಟೀಂ ಇಂಡಿಯಾದ ಮೋಸ್ಟ್ ಸಕ್ಸಸ್ಫುಲ್ ಕ್ಯಾಪ್ಟನ್ ಅಂದ್ರೆ ಅದು ಕೊಹ್ಲಿ. ಟೆಸ್ಟ್ ತಂಡದ ನಾಯಕನಾಗಿ ಕೊಹ್ಲಿ ಆಟಗಾರರ ಮೈಂಡ್ ಸೆಟ್ ಅನ್ನೇ ಚೇಂಜ್ ಮಾಡಿದ್ರು. ತಂಡದ ಅಪ್ರೋಚ್ ಅನ್ನೇ ಬದಲಾಯಿಸಿದ್ರು. ಅಗ್ರೆಸಿವ್ ಕ್ಯಾಪ್ಟನ್ಸಿಯಿಂದ ದೇಶ ವಿದೇಶಗಳಲ್ಲಿ ಭಾರತಕ್ಕೆ ಸರಣಿ ಗೆದ್ದುಕೊಟ್ಟಿದ್ರು. ಕೇವಲ ನಾಯಕತ್ವ ಮಾತ್ರವಲ್ಲ, ಬ್ಯಾಟಿಂಗ್ನಲ್ಲೂ ಅಕ್ಷರಶಃ ಗರ್ಜಿಸಿದ್ರು. ಆ ಮೂಲಕ ತಂಡವನ್ನ ಮುಂದೆ ನಿಂತು ಮುನ್ನಡೆಸ್ತಿದ್ರು. ಕೊಹ್ಲಿ ಟೆಸ್ಟ್ ತಂಡದ ನಾಯಕನಾಗಿದ್ದಾಗ ಟೀಂ ಇಂಡಿಯಾ ಪರ run, century, double century, half century ಸರಾಸರಿ ಸೇರಿದಂತೆ ಎಲ್ಲದರಲ್ಲೂ ಕೊಹ್ಲಿಯೇ ಮುಂದಿದ್ರು. ಆದರೆ ಯಾವಾಗ ನಾಯಕನ ಸ್ಥಾನಕ್ಕೆ ಗುಡ್ ಬೈ ಹೇಳಿದ್ರು, ಅಲ್ಲಿಂದ ಕೊಹ್ಲಿ ಬ್ಯಾಟಿಂಗ್ ಗ್ರಾಫ್ ಕುಸಿಯುತ್ತಲೇ ಹೋಯಿತು. ರನ್ ಬೇಟೆ ನಿಂತಿತು. ನಾಯಕನಾಗಿ ಕೊಹ್ಲಿ ನೂರ ಹದಿಮೂರು ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿದ್ದಾರೆ. ಇದರಲ್ಲಿ ಐವತ್ನಾಲ್ಕರ ಸರಾಸರಿಯಲ್ಲಿ ಐದು ಸಾವಿರದ ಎಂಟುನೂರ ಅರವತ್ನಾಲ್ಕು ರನ್ ಗಳಿಸಿದ್ದಾರೆ. ಇಪ್ಪತ್ತು ಶತಕ ಮತ್ತು ಹದಿನೆಂಟು ಅರ್ಧ ಶತಕ ಸಿಡಿಸಿದ್ದಾರೆ. ಆದರೆ ನಾಯಕನ ಸ್ಥಾನದಿಂದ ಕೆಳಗಿಳಿದ ಮೇಲೆ ಮೂವತ್ತೇಳು ಇನ್ನಿಂಗ್ಸ್ಗಳಲ್ಲಿ ಆಡಿದ್ದು ಮೂವತ್ತ ಐದರ ಸರಾಸರಿಯಲ್ಲಿ ಸಾವಿರದ ಇನ್ನೂರ ಒಂದು ರನ್ ಗಳಿಸಿದ್ದಾರೆ. ಕೇವಲ ಮೂರು ಶತಕ ಮತ್ತು ಮೂರು ಅರ್ಧ ಶತಕ ಬಾರಿಸಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಾಯಕನಾಗಿದ್ದಾಗ ಟೆಸ್ಟ್ನಲ್ಲಿ ಕೊಹ್ಲಿ ಆರ್ಭಟ ಹೇಗಿತ್ತು ಅಂತ. ಒಂದು ವೇಳೆ ಬಿಸಿಸಿಐ ಕೊಹ್ಲಿಯ ಮನವೊಲಿಸಿ ಮತ್ತೆ ಕೊಹ್ಲಿಗೆ ನಾಯಕತ್ವದ ಚುಕ್ಕಾಣಿ ನೀಡಿದ್ರೆ ಟೀಂ ಇಂಡಿಯಾ ಮತ್ತೆ ಯಶಸ್ಸಿನ ಹಾದಿ ಹಿಡಿಯುತ್ತಿತ್ತು. ಜೊತೆಗೆ ಕೊಹ್ಲಿ ಬ್ಯಾಟಿಂಗ್ನಲ್ಲಿ ತಮ್ಮ ಹಳೆಯ ಕದರ್ಗೆ ಮರಳುತ್ತಿದ್ರು ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಬಿಸಿಸಿಐ ಅಂತಹ ಅವಕಾಶವನ್ನ ಕೈಚೆಲ್ಲಿತು. ಕನಿಷ್ಠ ವಿದಾಯದ ಪಂದ್ಯವನ್ನ ಆಯೋಜಿಸದೆ ಕೊಹ್ಲಿಗೆ ಸೆಂಡ್ ಆಫ್ ನೀಡಿತು. ಇದು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಆರ್ ಸಿ ಬಿ ಈ ಬಾರಿ ಕಪ್ ಎತ್ತಿ ಹಿಡಿಯೋದಕ್ಕೆ ಕಾರಣ ಕೊಹ್ಲಿ. ಆರ್ ಸಿ ಬಿ ನಾಯಕ ರಜತ್ ಪಾಟಿದಾರ್ಗೆ ಶ್ರೀಕೃಷ್ಣನಂತೆ ಕೊಹ್ಲಿ ಸಾಥ್ ನೀಡಿದ್ರು.
ಹೌದು, ನಾಯಕನಾಗಿ ರಜತ್ ಯಶಸ್ಸಿನಲ್ಲಿ ವಿರಾಟ್ ಕೊಹ್ಲಿಗೂ ಪಾಲು ಸಲ್ಲಬೇಕು. ಒಂದು ವೇಳೆ ಕೊಹ್ಲಿ ಕ್ಯಾಪ್ಟನ್ಸಿ ಆಫರ್ ರಿಜೆಕ್ಟ್ ಮಾಡದಿದ್ರೆ ರಜತ್ಗೆ ಆರ್ ಸಿ ಬಿ ನಾಯಕತ್ವ ಸಿಗ್ತಿರ್ಲಿಲ್ಲ. ಅಷ್ಟೇ ಅಲ್ಲ, ಖುದ್ದು ಕೊಹ್ಲಿಯೇ ನಾಯಕನ ಸ್ಥಾನಕ್ಕೆ ರಜತ್ ಹೆಸರನ್ನ ಫ್ರಾಂಚೈಸಿಗೆ ಸೂಚಿಸಿದ್ರು. ಅನ್ಬಾಕ್ಸ್ ಇವೆಂಟ್ ವೇಳೆ ಅಭಿಮಾನಿಗಳಿಗೆ ಇನ್ಮೇಲೆ ಇವನೇ ನಿಮ್ಮ ನಾಯಕ ಅಂತ ಪರಿಚಯಿಸಿದ್ರು. ಪಂದ್ಯದ ವೇಳೆ ಪ್ರತಿ ಹಂತದಲ್ಲೂ ಕೊಹ್ಲಿ ರಜತ್ ಬೆನ್ನಿಗೆ ನಿಂತಿದ್ರು. ಗೇಮ್ ಪ್ಲಾನ್, ಸ್ಟ್ರಾಟರ್ಜಿ ಸೇರಿದಂತೆ ಪ್ರತಿ ಹಂತದಲ್ಲೂ ತಮ್ಮ ಅಮೂಲ್ಯ ಸಲಹೆ ನೀಡಿದ್ರು. ಚಿನ್ನಸ್ವಾಮಿಯಲ್ಲಿ ನಡೆದ ವಿಜಯೋತ್ಸವದಲ್ಲೂ ಫ್ಯಾನ್ಸ್ ಕೊಹ್ಲಿ ಕೊಹ್ಲಿ ಅಂತ ಕೂಗ್ತಿದ್ರು. ಆದರೆ ಕೊಹ್ಲಿ ಮಾತ್ರ ರಜತನ್ನ ಕಪ್ಪು ಎತ್ತಿ ಹಿಡಿಯುವಂತೆ ಸೂಚಿಸಿದ್ರು. ಅದೇನೇ ಇರಲಿ, ಅದು ಆರ್ ಸಿ ಬಿಯೇ ಇರಲಿ, ಟೀಮ್ ಇಂಡಿಯಾವೇ ಇರಲಿ, ಕೊಹ್ಲಿ ಪ್ಲೇಸ್ ಅನ್ನ ಯಾರಿಂದಲೂ ರಿಪ್ಲೇಸ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.